ಅದ್ವಾನಿಯವರು ದಸ್ತಗಿರಿ ಆದಮೇಲೆ ನಾವು ಎರಡು ಸಲ ಹೋಗಿದ್ವಿ Ayodhya ಗೆ. ಒಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹೋದಾಗ ಫೈರಿಂಗ್ ಆಯ್ತಲ್ಲಿ. ಆ ಫೈರಿಂಗ್ ಆಗುವಾಗ ನಾವು ಅಲ್ಲೇ ಇದ್ವಿ. ಬಹಳ ಕಿಷ್ಕಿಂದವಾದ ಜಾಗ. ಆ ಜಾಗದಲ್ಲಿ ಸುಮಾರು ಲಕ್ಷಾಂತರ ಜನ ಆ ರಸ್ತೆಯಲ್ಲಿ ಹೋಗ್ತಾ ಇರುವಾಗ ಫೈರಿಂಗ್ ಆದಾಗ ನಮ್ಮ ಪಕ್ಕದಲ್ಲಿದ್ದಂಥವರೇ ಮಧ್ಯಪ್ರದೇಶದೊಬ್ರು, ಗುಜರಾತ್ನವರು ಒಬ್ರು, ಇಬ್ಬರು ಗುಂಡಿಗೆ ಬಿದ್ದು ಸತ್ರು. ದೈವವಶಾತ್ ನಮಗೇನೂ ಆಗಲಿಲ್ಲ. ನಾವು ಅಲ್ಲಿಂದ ವಾಪಸ್ ಬಂದ್ವಿ. ವಾಪಸ್ ಬಂದ ಮೇಲೆ ನಾವು ಎರಡನೇ ಬಾರಿಗೆ ಅಲ್ಲಿ ನೆಲಪೂಜೆ ಮಾಡ್ತಾರೆ ಅನ್ನೋ ಕಾರ್ಯಕ್ರಮ ಇದ್ದಾಗ ಸಾವಿರದ ಒಂಬೈನೂರ ತೊಂಬತ್ತೆರಡು ಏಪ್ರಿಲ್ ಡಿಸೆಂಬರ್ ಐದನೇ ತಾರೀಕು ಪೂಜೆ ಇತ್ತಲ್ಲಿ. ಆ ಪೂಜಾ ಕಾರ್ಯಕ್ರಮಕ್ಕೆ ಐದ್ ಆರನೇ ತಾರೀಕು ಕಾರ್ಯಕ್ರಮ ಇತ್ತು. ಐದನೇ ತಾರೀಕೆ ನಾನು, ಯಡಿಯೂರಪ್ಪನವರು, ಶಂಕರಮೂರ್ತಿಯವರು, ಸುರೇಶ್ ಕುಮಾರ್ ಅವರು ಎಲ್ಲ ನಾವು ಅಲ್ಲಿದ್ವಿ. ಸಂಜೆ ಹೊತ್ತಿಗೆ ನಾವು ದೊಡ್ಡ ಹೋರಾಟ ಮಾಡಬೇಕು ಅಂತ ದೊಡ್ಡ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ದಾಗ ಗೋಲಿಬಾರ ಆಯಿತು. ಗೋಲಿಬಾರ ಆದಾಗ ನಮ್ಮ ಜೊತೆಲಿದ್ದವರು ಇಬ್ಬರು, ನಮ್ಮ ನಮ್ಮ ಕರ್ನಾಟಕದವ್ರು ಯಾರು ಸಾಯಲಿಲ್ಲ. ಕರ್ನಾಟಕದಿಂದ ಸುಮಾರು ಆ ಕಾಲಕ್ಕೆ ನಾಲ್ಕೈದು ಸಾವಿರ ಜನ ಹೋಗಿದ್ವಿ, ನಾವು ಕಮ್ಮಿ ಏನು ಹೋಗಿರ್ಲಿಲ್ಲ, ಜಾಸ್ತಿ ಜನ ಹೋಗಿದ್ವಿ. ಬೆಂಗಳೂರಿಂದ ಒಂದು ರೈಲಲ್ಲಿ ಹೋಗ್ಬೇಕಾದ್ರೆ ಅದರ ಆನಂದವೇ ಆನಂದ. ಹೌದು, ಅಲ್ಲಿ ಹೋಗ್ತಾ ಇದ್ದಂಗೆ ಮಧ್ಯದಲ್ಲಿ ತಡೆದು ಬಿಡ್ತಾರೆ. ಮಧ್ಯಪ್ರದೇಶ ಮುಗೀತಾ ಇದ್ದಂಗೆ ತಡೆದು ಬಿಡ್ತಾರೆ, ಬಿಡೋದೇ ಇಲ್ಲ. ಅಲ್ಲಿಂದ ಹೋಗ್ಬೇಕಾದ್ರೆ ಬಹಳ ಸಾಹಸ ಮಾಡಿ ಒಬ್ಬೊಬ್ಬರು ಒಂದೊಂದು ದಿಕ್ಕಲ್ಲಿ ಹೋದ್. ಮೊದಲು ಹೋಗುವಾಗ ಬರೀ ಕಾರ್ಯಕರ್ತರೇ. ಎರಡನೇ ಬಾರಿ ಪೂಜೆ ಆಯ್ತಲ್ಲ, ಆ ಪೂಜೆ ಸಮಯಕ್ಕೆ ನಾವೆಲ್ಲ ಹೋಗಿದ್ವಿ. ಅವಾಗಲೇ ಗೋಪುರ ಬಿದ್ದಿದ್ದದು. ಗೋಪುರ ಬಿದ್ದ ಮೇಲೆ ನಾವು ಇನ್ನು ಇಲ್ಲಿರೋದು ಸೂಕ್ತ ಅಲ್ಲ ಅಂತೇಳಿ ಆರನೇ ತಾರೀಕು ಸಾಯಂಕಾಲನೇ ಅಲ್ಲಿಂದ ಎಲ್ಲ ಹೊರಟ್ಬಿಟ್ವಿ ನಾವು. ಅಷ್ಟು ಗೊತ್ತು, ಸಾಯಂಕಾಲ ಬರಬೇಕಾದ್ರೆ ನಮ್ಗೇನು ತೊಂದರೆ ಆಗ್ಲಿಲ್ಲ. ಆದ್ರೆ ಹೋಗೋವಾಗಂತೂ ಬಹಳ ಕಷ್ಟ ಆಯ್ತು. ಈ ಕರ್ನಾಟಕ ರಾಜ್ಯದಿಂದ ಸನ್ಮಾನ್ಯ ಜಯದೇವ್ ಅಂತಿದ್ರು ಬೆಂಗಳೂರಿನಲ್ಲಿ, ಅವರು ಎಲ್ಲರನ್ನೂ ಆರ್ಗನೈಸ್ ಮಾಡಿ ಕಳಿಸ್ತಾ ಇದ್ರು. ನಮ್ಮ ಜೀವನದಲ್ಲಿ ದೇವಸ್ಥಾನ ಆಗ್ತಾ ಇದೆ. ಮೊಟ್ಟ ಮೊದಲನೇ ಬಾರಿಗೆ ಈ ದೇಶದ ಪರಿಚಯವನ್ನು ಮಾಡಿದಂತ ಸ್ವಾಮಿ ವಿವೇಕಾನಂದರಾದ ಮೇಲೆ ಇವತ್ತು ಈ ದೇಶವನ್ನು ಪರಿಚಯ ಮಾಡಿಕೊಡ್ತಾ ಇರೋದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಜಗತ್ತಿಗೆ ಪರಿಚಯ ಮಾಡ್ತಾ ಇದ್ದಾರೆ. ಭಾರತ ಅಂದ್ರೆ ಏನು, ಹಿಂದೂ ದೇಶ ಅಂದ್ರೆ ಏನು ಅನ್ನೋ ವಿಚಾರವನ್ನ ಸ್ಪಷ್ಟವಾಗಿ ಹೇಳ್ತಾ ಇರೋದನ್ನು ಮೋದಿಯವರು. ಅದಕ್ಕೆ ಮುಂಚೆ ವಿವೇಕಾನಂದರು ಮಾಡಿದ್ರು, ಅದರ ನಂತರ ಇವತ್ತೇ ಈ ಕೆಲಸ ಆಗ್ತಾ ಇರೋದು. ಅದೃಷ್ಟವಶಾತ್ ಅದ್ವಾನಿ ಅವರು ಇನ್ನೂ ಬದುಕಿದ್ದಾರೆ, ಮುರಳಿ ಮನೋಹರ್ ಜೋಶಿ ಅವರು ಬದುಕಿದ್ದಾರೆ, ಅವರೆಲ್ಲರೂ ಬಹುಶಃ ಅಲ್ಲಿ ಭಾಗವಹಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಭಾಗವಹಿಸಬಹುದು. ಅದ್ಭುತವಾದ ಕೆಲಸ ಆಗಿದೆ. ಜೀವನದಲ್ಲಿ ಸಾಕ್ಷಾತ್ಕಾರ ಅಂತಾರಲ್ಲ, ಸಾಕ್ಷಾತ್ಕಾರ ಅಂದ್ರೆ ಈ ದೇವಸ್ಥಾನವೇ ಸಾಕ್ಷಾತ್ಕಾರ. ಅದಕ್ಕಿಂತ ಮಿಗಿಲಾದ್ದು ಬೇರೆ ಯಾವುದೂ ಇಲ್ಲೋ ಅನ್ನೋಂಥ ವಿಚಾರವನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.